ಮೊದಲನೇದಾಗಿ ಈ ಒಂದು ಪ್ರಾಡಕ್ಟನ್ನು ಕಂಡುಹಿಡಿದಿರೋರಿಗೆ ಹ್ಯಾಟ್ಸ್ ಆಫ್ ಅಂತ ಹೇಳ್ತೀನಿ. ಇದನ್ನು ನಾನೀಗ ಬಿಸಿನೀರಲ್ಲಿ ಹಾಕಿಟ್ಟಿದ್ದೆ. ನಾನು ಲಾಸ್ಟ್ ಇದ್ರ ಮೇಲೆ ಒಂದು ವಿಡಿಯೋ ಮಾಡಿದ್ದೆ, ಬಟ್ ತುಂಬ ಜನಕ್ಕೆ ಇನ್ನೂ ಕನ್ಫ್ಯೂಷನ್ ಇದೆ, ಯಾವ ರೀತಿಯಾಗಿ ಹಾಕೋಬೇಕು, ಯಾವ ರೀತಿಯಾಗಿ ಅದನ್ನು ರಿಮೂವ್ ಮಾಡಬೇಕು ಗೊತ್ತಾಗಿಲ್ಲ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳಿದ್ದೀರಾ. ಸೊ ಇದನ್ನು ನಾನು ಯೂಸ್ ಮಾಡಿ ಪೀರಿಯಡ್ಸ್ ಮುಗಿದ ಮೇಲೆ ಯೂಸ್ ಮಾಡಿ ಬಿಸಿನೀರಲ್ಲಿ ಹಾಕಿಟ್ಟಿರೋದು. ಸೊ ಇದನ್ನು ಯೂಸ್ ಮಾಡೋದು ತುಂಬ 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 ಈಸಿ. ಗಂಡು ಮಕ್ಕಳಾಗಿದ್ದರೆ ವೀಡಿಯೋನ ಸ್ಕಿಪ್ ಮಾಡಿ, ಹೆಣ್ಮಕ್ಳಾಗಿದ್ದರೆ ಮಾತ್ರ ವೀಡಿಯೋ ನೋಡಿ. ಆ ಥರ ಏನಿಲ್ಲ, ಗಂಡು ಮಕ್ಕಳು ಕೂಡ ಇದ್ರ ಬಗ್ಗೆ ತಿಳ್ಕೊಳ್ಳುವಂಥದ್ದು ಬೇಕಾದಷ್ಟಿದೆ. ಅವರಿಗೂ ಒಂದು ಹೆಂಡತಿ ಅಥವಾ ಅವ್ರಿಗೂ ಒಬ್ಳು ಮಗಳು ಅಂತ ಹುಟ್ಟಿದ್ರೆ ಇದ್ರ ಬಗ್ಗೆ ಎಲ್ಲ ನಾಲೆಡ್ಜ್ ಎಲ್ರಿಗೂ ಇರಬೇಕು. ಸೊ ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಏನಿಲ್ಲ, ನಾಲೆಡ್ಜ್ ತಿಳ್ಕೊಂಡಿರ್ಬೇಕು, ಯಾಕೆ ಯೂಸ್ ಮಾಡ್ತಿದ್ದಾರೆ, ಇದನ್ನು ಯೂಸ್ ಮಾಡೋದ್ರಿಂದ ಎಷ್ಟು ಸೇಫ್ ಅಂತ ಹೇಳ್ಬಿಟ್ಟು. ಸೊ ಸಿಂಪಲಾಗಿ ನಾನು ಹೇಳ್ಕೊಡ್ತೀನಿ ನೋಡಿ. ಇದನ್ನು ಫಸ್ಟು ಈ ರೀತಿಯಾಗಿ ಬೆಂಡ್ ಮಾಡ್ಕೊಳ್ಳಿ, ಓಕೆನಾ? ಈ ರೀತಿಯಾಗಿ ಬೆಂಡ್ ಮಾಡಿಕೊಂಡು ಈ ರೀತಿಯಾಗಿ ಆಗಬೇಕದು, ಓಕೆನಾ? ಜಸ್ಟ್ ಈ ರೀತಿಯಾಗಿ ಪ್ರೆಸ್ ಮಾಡಿ ಈ ಥರ ಬಿಟ್ಟರೆ ಸಾಕು, ಅದಲ್ಲಿ ಓಪನ್ ಆಗುತ್ತೆ, ಓಕೆನಾ? ಫುಲ್ ಬ್ಲಡ್ ಕಲೆಕ್ಟ್ ಆಗಿರುತ್ತೆ. ಮತ್ತು ನೀವು, ನಾನು ನಾರ್ಮಲಾಗಿ ಏನು ಮಾಡ್ತೀನಿ ಅಂದರೆ ಬೆಳಗ್ಗೆ ಹಾಕಿದ್ರೆ ಸಾಯಂಕಾಲದವರೆಗೂ ತೆಗಿಯಲ್ಲ. ಈ ಆಫೀಸಿಗೆಲ್ಲ ಹೋಗಬೇಕಾಗುತ್ತೆ, ಆಫೀಸಲ್ಲೆಲ್ಲ ರಿಮೂವ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಮಾಡ್ಕೋಬಹುದು ಸ್ವಲ್ಪ ಟೈಮ್ ಕೊಟ್ಟರೆ. ಸೊ ನನಗೆ ಅಷ್ಟೊಂದು ಫ್ಲೋ ಹೋಗಲ್ಲ. ಸೊ ಮತ್ತು ನಾನು ತೆಗಿಯೋದು ಯಾವಾಗ, ಮತ್ತೆ ಸಾಯಂಕಾಲ ಆಫೀಸಿಂದ ಮನೆಗೆ ಬಂದು ಫ್ರೆಶ್ ಅಪ್ ಆಗುವಾಗ ರಿಮೂವ್ ಮಾಡ್ತೀನಿ. ಯಾವ ರೀತಿಯಾಗಿ ರಿಮೂವ್ ಮಾಡೋದಂದ್ರೆ ನೋಡಿ, ಇದನ್ನ ಇಟ್ಕೊಂಡು ಎಳಿಬಾರ್ದು, ಸೀರಿಯಸ್ ಆಗಿ ಹೇಳ್ತೀನಿ, ಇದನ್ನು ಇಟ್ಕೊಂಡು ಎಳಿಬಾರ್ದು, ಪ್ರಾಬ್ಲಮ್ ಆಗುತ್ತೆ, ಪೇಯ್ನ್ ಆಗುತ್ತೆ ಸಿಕ್ಕಾಪಟ್ಟೆ. ಇದನ್ನು ಈ ರೀತಿಯಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿಬಿಟ್ಟು ಇಷ್ಟೇ, ಇದ್ರೊಳಗಡೆ ಬ್ಲಡ್ ಎಲ್ಲ ಕಲೆಕ್ಟ್ ಆಗಿರುತ್ತೆ, ಎಲ್ಲದನ್ನು ಚೆಲ್ಬಿಟ್ಟು ವಾಶ್ ಮಾಡಿದ್ರೆ ಮುಗೀತು, ಸಿಂಪಲ್. ಇನ್ನೂ ಒಂದ್ಸಲ ಹೇಳ್ಕೊಡ್ತೀನಿ. ಈ ರೀತಿಯಾಗಿ ಇಟ್ಕೊಂಡು ಈ ರೀತಿಯಾಗಿ ಮಾಡ್ಕೋಬೇಕು. ಸೊ ಜಸ್ಟ್ ಹಿಂಗೆ ಮಾಡಿ ಹಿಂಗೆ ಪ್ರೆಸ್ ಮಾಡ್ತಿದ್ದಂಗೆ ಒಳಗಡೆ ಈ ಥರ ಓಪನ್ ಆಗುತ್ತೆ, ಓಕೆನಾ? ಇಷ್ಟೇ ಸಿಂಪಲ್ಲಾಗಿ ಇದನ್ನು ಯೂಸ್ ಮಾಡೋದು. ಮತ್ತು ಇದನ್ನು ತಿಂಗಳ ತಿಂಗಳ ಈಗ ನಾವು ಯೂಸ್ ಮಾಡ್ತೀವಲ್ವಾ, ಪ್ರತಿ ತಿಂಗಳು ಯೂಸ್ ಮಾಡ್ತೀವಿ. ಯೂಸ್ ಮಾಡೋದಕ್ಕಿಂತ ಮುಂಚೆ ನೀವು ಬೇಕಾದರೆ ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ನೀರನ್ನು ಕುದಿಸಿ ಆದಮೇಲೆ ಆ ನೀರಲ್ಲಿ ಹಾಕಿಟ್ಬಿಡಿ, ಆಯಿತಾ? ಅದು ಕಂಪ್ಲೀಟಾಗಿ ಅದರಲ್ಲಿರುವಂತಹ ಬ್ಯಾಕ್ಟೀರಿಯಾ ಎಲ್ಲ ಹೋಗುತ್ತೆ ಯೂಸ್ ಮಾಡೋಕ್ಕೂ ಮೊದಲು ತಿಂಗಳ ತಿಂಗಳ, ಆಯಿತಾ? ಇದಕ್ಕೊಂದು ಕ್ಯೂಟಾಗಿರೋ ಪೌಚ್ ಕೊಟ್ಟಿರ್ತಾರೆ, ಪೌಚ್ ಒಳಗಡೆನೇ ಹಾಕಿಡಬೇಕು. ಈ ಪೌಚಿಗೂ ಇನ್ನೊಂದು ಡಬ್ಬಿ ಕೊಟ್ಟಿರ್ತಾರೆ, ಈ ಪೌಚನ್ನ ಹಾಕಿಡೋಕ್ಕೆ ಇನ್ನೊಂದು ಡಬ್ಬ ನಾನು ಆ ಕಡೆ ರೂಮಲ್ಲಿ ಇಟ್ಟಿದ್ದೀನಿ. ಸೊ ಆ ಡಬ್ಬಿಯಲ್ಲಿ ಹಾಕಿಟ್ಬಿಡಬೇಕು. ಇದನ್ನು ಕ್ಲೀನಾಗಿ ಬಿಸಿನೀರಲ್ಲಿ ಕುದ್ದಾದ ಮೇಲೆ ಇದನ್ನು ಕ್ಲೀನಾಗಿ ಒರೆಸ್ಬಿಟ್ಟು ಈ ಪೌಚಲ್ಲಿ ಹಾಕ್ಬಿಟ್ಟು ಡಬ್ಬಿಯಲ್ಲಿ ಹಾಕಿಟ್ಬಿಡ್ಬೇಕು. ಆನಂತರ ಇದನ್ನು ಯೂಸ್ ಮಾಡಿ ಆದಮೇಲೆ ಸೇಮ್ ಇದೇ ಪ್ರೋಸೆಸ್ಸು, ಕುದಿಯೋ ನೀರೊಳಗಡೆ ಹಾಕ್ಬಿಡ್ಬೇಕು. ಸಂಜೆವರೆಗೂ ಅದು ಹಾಗೆ ಇರಲಿ. ಬೇಕಾದ್ರೆ ಒಂದು 2-3 ಸತಿ ವಾಶ್ ಮಾಡಿ ಬಿಸಿನೀರಲ್ಲಿ 2-3 ಸತಿ ಕುದಿಯೋ ನೀರಲ್ಲಿ ಹಾಕ್ಬಿಟ್ಟು ತಣ್ಣಗಾಗೋ ತನಕ ವೆಯ್ಟ್ ಮಾಡಿ ಅದನ್ನು ತೆಗೆದು ಕ್ಲೀನಾಗಿ ಒರೆಸ್ಬಿಟ್ಟು ಪೌಚಲ್ಲಿ ಹಾಕ್ಬಿಟ್ಟು ಡಬ್ಬಿಯಲ್ಲಿ ಹಾಕಿ ಇಟ್ಬಿಡ್ಬೇಕು. ನೀವು ಸ್ವಿಮ್ಮಿಂಗ್ ಮಾಡಬೇಕು ಪೀರಿಯಡ್ಸ್ ಟೈಮಲ್ಲಿ ನಾನು ಡ್ಯಾನ್ಸ್ ಮಾಡಬೇಕು, ನಾನು ಪೀರಿಯಡ್ಸ್ ಟೈಮಲ್ಲಿ ತುಂಬ ಕಂಫರ್ಟಬಲಾಗಿ ಓಡಾಡಬೇಕು. ಪೀರಿಯಡ್ಸ್ ಟೈಮಲ್ಲಿ ನನಗೆ ಒಂದು ಸತಿನೂ ಅಯ್ಯೋ ಹಿಂದೆ ಏನಾದರೂ ಆಗಿದೆಯಾ ಒಂದ್ಸಲ ಚೆಕ್ ಮಾಡಿ ಆ ಥರ ಹೇಳಬಾರ್ದು ಅಂತ ಅಂದರೆ ಈ ಒಂದು ಪ್ರಾಡಕ್ಟ್ ನೀವು ಎಲ್ಲರೂ ಬೈ ಮಾಡಬೇಕು.
ಬೈ ಮಾಡಲೇಬೇಕು ಹೆಣ್ಮಕ್ಳು, ಅಷ್ಟು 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 ಚೆನ್ನಾಗಿದೆ. ಮತ್ತು ಸೈಜ್ ಬಗ್ಗೆ ಕೆಲವೊಂದು ಕಂಪ್ನಿಗಳಲ್ಲಿ ಸೈಜ್ ಎಕ್ಸ್ಚೇಂಜ್ ಇದೆ, ಅದನ್ನೊಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ. ನಂಗೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಸೊ ನಾನು ತೊಗೊಂಡಿರೋದು small size, small medium large ಅಂತ ಹೇಳ್ತಾರೆ. ನಂಗೆ ನಮ್ಮ ಅಕ್ಕ ಅವರು ಇವರು ಹೇಳಿದ್ ನೋಡಿದ್ರೆ ಈ ಡೆಲಿವರಿ ಆಗಿರುತ್ತಲ್ಲ ಅವ್ರಿಗೆ ಸ್ವಲ್ಪ ಮೀಡಿಯಮ್ ಅಥವಾ ಲಾರ್ಜ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನನಗೆ ನಾರ್ಮಲಾಗಿ ಎಸ್ ಸೈಜ್ ಆಗ್ತಾಯಿದೆ, ನಿಮಗೆ ಡಿಪೆಂಡ್ಸ್ ನಿಮಗೆ ಯಾವ್ಯಾವ ಸೈಜ್ ಆಗುತ್ತೆ ಅದು. ಮತ್ತು ನಾನು ಲಾಸ್ಟ್ ಟೈಮು ಈ ಒಂದು ಪ್ರಾಡಕ್ಟ್ ಬಗ್ಗೆ ವೀಡಿಯೋ ಮಾಡಾಕ್ದಾಗ ಒಂದಷ್ಟು ಜನ ಹುಡುಗರು ನಿಂಗೆ ಸೆನ್ಸ್ ಇದೆಯಾ ಹಾಗೆ ಹೀಗೆ ಅಂತ, ಮೇಡಮ್ ಈ ಥರದ್ದೆಲ್ಲ ಹಾಕ್ತಿರಲ್ಲ ಹಾಗೆ ಹಿಂಗೆ ಅಂತ ಹಾಕಿದರು. ಸೊ ಎಷ್ಟೋ ಜನ ಹೆಣ್ಮಕ್ಳು ಪೀರಿಯಡ್ಸ್ ಟೈಮಲ್ಲಿ ನೋವು ಜೊತೆಗೆ ಆ ಪ್ಯಾಡ್ ಹಾಕ್ಕೊಂಡು ಕಷ್ಟಪಡ್ತಿರೋದು ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾನು ಪೀರಿಯಡ್ಸ್ ಆದಾಗ ನಾನು ಆ್ಯಕ್ಚುಲಿ ಅಥ್ಲೆಟಿಕ್ ಪ್ಲೇಯರು, ಸಂಜೆ ಜೋಸಫಲ್ಲಿ MES ಅಲ್ಲೆಲ್ಲ ಓದುವಾಗ ಅಥ್ಲೆಟಿಕ್, ಖೋಖೋ, ಕಬಡ್ಡಿ, ನಾನು ಸ್ಪೋರ್ಟ್ಸ್ ಪ್ಲೇಯರ್ ಆಗಿರೋದ್ರಿಂದ ನನಗೆ ಪೀರಿಯಡ್ಸ್ ಟೈಮಲ್ಲಿ ನನಗೆ ಯಾಕಾದರೂ ಈ ಟೈಮಲ್ಲಿ ಈ ಸ್ಪೋರ್ಟ್ಸ್ ಪ್ರಾಕ್ಟೀಸ್ ಟೈಮಲ್ಲಿ ಪೀರಿಯಡ್ಸ್ ಆಗ್ತಿದ್ದೀನೋ ಅಂತ ಅನ್ಸೋದು ಎಷ್ಟೋ ಸತಿ. ನನಗೆ ಖೋಖೋ ಎಲ್ಲ ಆಟ ಆಡೋದಕ್ಕೆ ಕಂಫರ್ಟಬಲಾಗಿ ಕೂರೋಕ್ಕಾಗ್ತಿರ್ಲಿಲ್ಲ, ಅಥ್ಲೆಟಿಕ್ ಪ್ರಾಕ್ಟೀಸ್ ಮಾಡುವಾಗ ನನಗೆ ಓಡೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಅನ್ಕಂಫರ್ಟಬಲ್ ಫೀಲ್ ಆಗೋದು. ಸೊ ಏನಾದ್ರು ಆಗಿದೆಯಾ ಏನಾದರೂ ಆಗಿದೆಯಾ ಅಂತಲೇ ತುಂಬ ಸಲ ಚೆಕ್ ಮಾಡ್ಕೊಳ್ತಿದ್ದೆ. ಸೊ ಈ ಒಂದು ಪ್ರಾಡಕ್ಟ್ ಬಂದಮೇಲೆ ನಾನು ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ಎಷ್ಟು ಖುಷಿ ಅಂದರೆ ನನಗೆ ಪೀರಿಯಡ್ಸ್ ಹೋಗೋದೇ ಗೊತ್ತಾಗಲ್ಲ, ಸ್ವಲ್ಪ ಹೊಟ್ಟೆ ನೋವು ಸೊಂಟ ನೋವು ಬಂದಾಗಲೇ ಗೊತ್ತಾಗೋದು, ಅಯ್ಯೋ ಪೀರಿಯಡ್ಸ್ ಆಗಿದ್ದೀನಿ ಅಂತ ಹೇಳ್ಬಿಟ್ಟು. ನಿಮ್ಮ ಮನೇಲಿರುವಂತಹ ಎಲ್ಲ ಪ್ಯಾಡ್ಸ್ನ ತೊಗೊಂಡೋಗಿ ಮೂಲೆಗೆ ಬಿಸಾಕ್ಬಿಟ್ಟು ಈ ಪ್ರಾಡಕ್ಟನ್ನು ಯೂಸ್ ಮಾಡೋಕ್ಕೆ ಶುರು ಮಾಡಿ. ಪ್ರೈಸ್ ವೈಸು ಕೂಡ ಗುಡ್ ಆ್ಯಕ್ಚುಲಿ. ಇದು ಎಷ್ಟು ಒಂದು 300 ರುಪೀಸಿಗೇನೋ ತೊಗೊಂಡ್ಬಿಟ್ರೆ ಒಂದು ವರ್ಷ ಆರಾಮಾಗಿ ನೀವು ಯೂಸ್ ಮಾಡ್ಬೋದು. ಆ್ಯಕ್ಚುಲಿ 5 years 6 years ಅಂತ ಹೇಳ್ತಾರೆ. ನಾನು ಅಂದ್ಕೊಂಡಿದ್ದೀನಿ ಒಂದು ವರ್ಷ ಯೂಸ್ ಮಾಡಿಬಿಟ್ಟು ತೆಗೆದು ಬಿಸಾಕ್ಬಿಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ನೀವು ಅಷ್ಟೇ ಒಂದು ವರ್ಷ ಯೂಸ್ ಮಾಡೋದನ್ನ ತೆಗೆದು ಬಿಸಾಕಿ ಹೊಸದನ್ನು ತೊಗೊಳ್ಳಿ. ನಮ್ಮ ಅಕ್ಕ ರೀಸೆಂಟಾಗಿ ಹೇಳ್ತಾ ಇದ್ಲು, ಅದನ್ನೆಲ್ಲ ಒಂದು ಕಡೆ ಮೂಲೆಯಲ್ಲಿ ಇಟ್ಬಿಟ್ಟಿದ್ದಲ್ಲೇ ನೋಡೇ ಇಲ್ಲ, ಅದ್ರ ಮೇಲೆ ಫುಲ್ ಫಂಗಸ್ ಎಲ್ಲ ಆದಂಗೆ ಆಗ್ಬಿಟ್ಟಿತ್ತು, ಅದಕ್ಕೆ ಅದನ್ನು ಬಿಸಾಕ್ಬಿಟ್ಟು ಹೊಸದನ್ನು ತೊಗೊತೀನಿ ಅಂತ ಹೇಳೋದು. ಕ್ಲೀನಾಗಿ ಮೇಂಟೈನ್ ಮಾಡಿದ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ಇಲ್ಲ ಅಂತಂದರೆ ಇಲ್ಲ ಅಷ್ಟೇ. ಬಟ್ ಈ ಒಂದು ಪ್ರಾಡಕ್ಟ್ ಸೂಪರ್ ಆಸಮ್ ಫ್ಯಾಂಟಾಸ್ಟಿಕ್. ಎಲ್ಲ ಹೆಣ್ಮಕ್ಳಿಗೂ ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ ಶೇರ್ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಇಂಥದ್ದೊಂದು ಪ್ರಾಡಕ್ಟ್ ಇದೆ, ಇದನ್ನು ನೀನು ಬೈ ಮಾಡು ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಹೆಣ್ಮಕ್ಳಿಗೆ ಹೇಳಿದ್ರೆ ಸಿಕ್ಕಾಪಟ್ಟೆ ಹೆಲ್ಪ್ ಆಗುತ್ತೆ. ಅದರಲ್ಲೂ ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ಆ ಪ್ರಾಡಕ್ಟ್ ಲಿಂಕನ್ನ ಕೊಟ್ಟಿರ್ತೀನಿ, ಬೇಕಂದರೆ ಅಲ್ಲಿಂದಲೇ ನೀವು ಹೋಗಿ ತೊಗೋಬೋದು, ಇಲ್ಲಾಂದರೆ ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲ ಕಡೆ ನಿಮಗೆ ಸಿಕ್ಕುತ್ತೆ, ಒಂದು ಮೆಡಿಕಲ್ ಸ್ಟೋರ್ಗಳಲ್ಲೂ ಸಿಕ್ಕುತ್ತೆ, ನೀವು ಅದನ್ನು ಬೈ ಮಾಡಬಹುದು. Super awesome fantastic. ನಾನು 100 ಸತಿ ಹೇಳ್ತೀನಿ ಬೇಕಾದರೆ ಪ್ರಾಡಕ್ಟ್ ಬಗ್ಗೆ. ನನಗೆ ಈ ಪ್ರಾಡಕ್ಟ್ ಸಿಕ್ಕಿದ ಮೇಲೆ ಎಷ್ಟು ಖುಷಿಯಾಗಿದೆ ಅಂತಂದರೆ, ಪೀರಿಯಡ್ಸ್ ಆಗುವಾಗ ಅನ್ಕಂಫರ್ಟಬಲ್ ಅನ್ನೋದೇ ಆಗಲ್ಲ, ಅಷ್ಟು ಖುಷಿ ಆಗುತ್ತೆ. ಅಪ್ಪ ದೇವ್ರೆ, ಇದೊಂದು ಸಮಸ್ಯೆ ಇಲ್ವಲ್ಲ, ಅವಾಗವಾಗ ಚೆಕ್ ಮಾಡ್ಕೊಳ್ಳೋದು ಇಲ್ವಲ್ಲ ಅಂತ ಅನಿಸುತ್ತೆ. ಸೊ ನಿಮಗೆ ಯಾವ ಲೆವೆಲಿಗೆ ಫ್ಲೋ ಹೋಗುತ್ತೆ ಅದ್ರ ಮೇಲೆ ಡಿಪೆಂಡು. ನನಗೆ ಅಷ್ಟು ಸಿಕ್ಕಾಪಟ್ಟೆ ಬ್ಲೀಡೆಲ್ಲ ಏನಾಗಲ್ಲ, ನನಗೆ ಒಂದು ಸ್ವಲ್ಪ ಟೈಮ್ ಮುಂಚೆ ಸಖತ್ ಬ್ಲೀಡ್ ಆಗೋದು, ಒಂದು 3 ಡೇಸ್ ಸಖತ್ ಚೆನ್ನಾಗಿ ಬ್ಲೀಡ್ ಹೋಗೋದು, ಮತ್ತು ಒಂದು 2-3 ಡೇಸ್ ನಾರ್ಮಲ್ ಅನ್ಸೋದು. ಈಗೇನಾಗ್ಬಿಟ್ಟಿದೆ, 3 ಡೇಸ್ಗೆ ನನಗೆ ಆಲ್ಮೋಸ್ಟ್ ಮುಗಿಯುತ್ತೆ.
ಚುಚೂರೆ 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 ಹೋಗುತ್ತೆ. ಸೊ ನಾನು ಏನು ಮಾಡ್ತೀನಿ, ಹೋಗುವಾಗ ಕ್ಲೀನಾಗಿ ಪೀರಿಯಡ್ಸ್ ಬ್ಲೀಡ್ ಹೋಗುವಾಗ ಮಾತ್ರ ನಾನು ಈ ಕಪ್ಪನ್ನ ಯೂಸ್ ಮಾಡ್ತೀನಿ. ಆನಂತರ ಏನು ಮಾಡ್ತೀನಿ, ಕಪ್ಪನ್ನ ಬಿಟ್ಬಿಡ್ತೀನಿ. ಸೊ ಯಾವಾಗಲಾದ್ರು ಒಂದು ನಾರ್ಮಲ್ ಪ್ಯಾಡ್ ಯೂಸ್ ಮಾಡಿಬಿಡ್ತೀನಿ. ಅದು ಬೆಳಗಿನ ಸಾಯಂಕಾಲದವರೆಗೂ ಆದರೆ ಒಂದು ಡ್ರಾಪ್ ಎರಡು ಡ್ರಾಪ್ ಹಂಗಾಗಿರುತ್ತೆ. ಸೊ ಅದು ನನಗೆ ಅನ್ಕಂಫರ್ಟಬಲ್ ಅನಿಸಲ್ಲ. ಸೊ ಇಷ್ಟೇ. ಬೇಕಂದರೆ ನೀವು ಇದನ್ನು ವೇರ್ ಮಾಡ್ಬೋದು. ಬಟ್ ನಾನು ಹೇಳ್ದಂಗೆ ಹಾಕೊಳ್ಳುವಾಗ ನಿಧಾನ, ತೆಗೆಯುವಾಗ ತುಂಬ ನಿಧಾನ. ಈ ಥರ ಪ್ರೆಸ್ ಮಾಡಿ ಎಳಿಬೇಕು. ಆ ಒಂದು ಬಾಲ ಥರ ಕೊಟ್ಟಿರ್ತಾರಲ್ಲ, ಅದನ್ನು ಇಟ್ಕೊಂಡು ಮಾತ್ರ ಎಳಿಬೇಡಿ, ಸಖತ್ ಪೈನ್ ಆಗುತ್ತೆ. ಮತ್ತು ಇದನ್ನು ಇನ್ನೊಂದು ಹೇಳ್ತೀನಿ, ಪೀರಿಯಡ್ಸ್ ಟೈಮಲ್ಲಿ ಬಿಟ್ಟು ಬೇರೆ ಟೈಮಲ್ಲಿ ಯೂಸ್ ಮಾಡಬೇಡಿ, ಟ್ರೈ ಮಾಡಬೇಡಿ, ಪೈನ್ ಆಗುತ್ತೆ ಇದು ಎಲ್ಲರಿಗೂ. ಸೊ ಹಿಂಗೆ ಮಾಡಿಬಿಟ್ಟು ಇದನ್ನು ಅಪ್ಲೈ ಹಾಕ್ಕೊಂಡಿರ್ತೀರ, ಹಿಂಗೆ ಹಾಕಿದ ತಕ್ಷಣ ಅದು ಓಪನ್ ಆಗುತ್ತೆ, ಓಕೆನಾ. ಇದನ್ನು ರಿಮೂವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡ್ಬಾರ್ದು, ಸ್ವಲ್ಪ ಪ್ರೆಷರ್ ಕೊಡ್ಬೇಕು ನಾವು ಒಳಗಡೆಯಿಂದ. ಸ್ವಲ್ಪ ಪ್ರೆಷರ್ ಕೊಟ್ಟಾಗ ಅದೊಂಚೂರು ಮುಂದೆ ಬಂದಂಗೆ ಆಗುತ್ತೆ. ಆಗ ನೀವೆರಡು ಬೆರಳುಗಳಿಂದ ಈ ರೀತಿಯಾಗಿ ಇಟ್ಕೊಂಡು, ಜಸ್ಟ್ ಈ ರೀತಿಯಾಗಿ ಇಟ್ಕೊಂಡು ಜಸ್ಟ್ ಹಿಂಗಂದರೆ ಸಾಕು, ಬರುತ್ತೆ. ಅದನ್ನು ಬಿಟ್ಟು ನೀವು ಇಲ್ಲಿ ಇಟ್ಕೊಂಡು ಎಳೆಯೋದು ಅದನ್ನೆಲ್ಲ ಮಾಡಬೇಡಿ, ಸಿಕ್ಕಾಪಟ್ಟೆ ಪೇಯ್ನ್ ಆಗುತ್ತೆ. ಮತ್ತು ಪೀರಿಯಡ್ಸ್ ಅಲ್ದಲೇ ಇದ್ದಾಗ ಇದನ್ನು ಟ್ರೈ ಮಾಡೋದು, ಹಾಕ್ಕೊಳಕ್ಕೆ ಟ್ರೈ ಮಾಡೋದು, ತೆಗಿಯೋಕ್ಕೆ ಟ್ರೈ ಮಾಡೋದು ಇದನ್ನು ಮಾಡಬೇಡಿ. ಪೀರಿಯಡ್ಸ್ ಟೈಮಲ್ಲಿ ಮಾತ್ರ ಒಂದು 2 ಮಂತ್ಸ್ ಹೆಂಗೆ ಅಂತಂದರೆ ನೀವು ಇದನ್ನು ಹಾಕ್ಕೊಂಡು 1 ಮಂತಲ್ಲೇ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ, 3 to 4 ಡೇಸಲ್ಲೇ ನೀವು ಇದನ್ನು ಹಾಕ್ಕೊಂಡು ಆದಮೇಲೆ ನಿಮಗೆ ಅನ್ಕಂಫರ್ಟಬಲ್ ಅನಿಸಲ್ಲ. ಒಂದೆರಡು ದಿನ ನಿಮಗೆ ಸ್ವಲ್ಪ ಅನ್ಕಂಫರ್ಟಬಲ್ ಅನಿಸುತ್ತೆ, ಮತ್ತು ಥರ್ಡ್ ಡೇಯಿಂದ ನೀವೇ ಖುಷಿ ಪಟ್ಬಿಡ್ತೀರಾ, ಅಷ್ಟು ಕಂಫರ್ಟಬಲ್ ಅನಿಸುತ್ತೆ. ಸೊ ಇದನ್ನು ಹಾಕಿದ ಮೇಲೆ ನಿಮಗೇನಾದರೂ ಅಯ್ಯೋ ಮತ್ತೆ ಏನಾದರೂ ಬಟ್ಟೆಗೆಲ್ಲ ಆಗಿಬಿಟ್ರೆ ಅನ್ನಂಗಿತ್ತು ಅಂದರೆ ಒಂದು 2 ಡೇಸ್ ಪ್ಯಾಡನ್ನ ನೀವು ಯೂಸ್ ಮಾಡಿ. ಇದನ್ನು ಹಾಕೊಂಡ್ಮೇಲೆ ಪ್ಯಾಡನ್ನ ನೀವು ಯೂಸ್ ಮಾಡಿ, ಆ ನಂತರ ನೀವು ಬಿಡ್ತಾ ಬರ್ತೀರಾ ಪ್ಯಾಡನ್ನ. ನಿಮಗೆ ಏನಾದ್ರು ಭಯ ಆಯಿತು ಅಂದರೆ, ನಾನು ಡೇ 1ಇಂದನೂ ಕೂಡ ಪ್ಯಾಡನ್ನ ಯೂಸ್ ಮಾಡಲಿಲ್ಲ, ಇದನ್ನು ಯೂಸ್ ಮಾಡಬೇಕಾದ್ರೆ ನೋಡೋಣ ಹೆಂಗಾಗಿ. ಬಟ್ ಆದರೆ ನಾನು ಇದನ್ನು ಪೀರಿಯಡ್ಸ್ ಅಲ್ದಲ್ಲೇ ಇರೋ ಟೈಮಲ್ಲಿ ಇದನ್ನು ಯೂಸ್ ಮಾಡಿದ್ದೆ. ಫುಲ್ ಸಿಕ್ಕಾಬಟ್ಟೆ ಹೊಟ್ಟೆ ಎಲ್ಲ ನೋವು ಬಂದುಬಿಟ್ಟು ನನಗೆ ಸಿಗಪ್ಪ ಇದನ್ನು ಬೇಡವೇ ಬೇಡ ಅಂತ ಬಿಸಾಕ್ಬಿಡಂಗೆ ಆಗ್ಬಿಟ್ಟಿತ್ತು. ಸೊ ಪೀರಿಯಡ್ಸ್ ಟೈಮಲ್ಲಿ ಅಲ್ದಲೆ ಯಾವ ಟೈಮಲ್ಲೂ ನೀವು ಈ ಪ್ರಾಡಕ್ಟನ್ನು ಯೂಸ್ ಮಾಡಬಾರ್ದು. ಪೀರಿಯಡ್ಸ್ ಆಗಿರುವಾಗ ಮಾತ್ರ ಇದನ್ನು ನೀವು ಯೂಸ್ ಮಾಡಬೇಕು. Thank you. ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದಷ್ಟು ಎಲ್ಲ ಹೆಣ್ಮಕ್ಳಿಗೂ ಈ ಒಂದು ಪ್ರಾಡಕ್ಟ್ ಬಗ್ಗೆ ಹೇಳಿ, ಅವರಿಗೂ ಈ ಥರದ್ದೊಂದು ಪ್ರಾಡಕ್ಟ್ ಇದೆ, ಇದನ್ನು ಯೂಸ್ ಮಾಡು ಅಂತ ಹೇಳಿ ಎಲ್ರಿಗೂ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದನ್ನು ಬಿಸಿನೀರಲ್ಲಿ ಚೆನ್ನಾಗಿ ಮೇಂಟೈನ್ ಮಾಡಬೇಕು, ಕ್ಲೀನಾಗಿ ಡೆಟಾಯಿಲೆಲ್ಲ ಹಾಕಿ, ಅಥವಾ ಡೆಟಾಯಿಲ್ ಇಲ್ಲಾಂದರೆ ನಿಮ್ಮಲ್ಲಿ ಯಾವ ಸೋಪ್ ಇದೆ ಅದನ್ನು ಕ್ಲೀನಾಗಿ ಹಾಕ್ಬಿಟ್ಟು ಬಿಸಿನೀರಲ್ಲಿ ಕುದಿಯೋ ನೀರಲ್ಲಿ ಹಾಕ್ಬಿಟ್ಟು ನೀಟಾಗಿ ಮೇಂಟೈನ್ ಮಾಡಬೇಕು. ಮೇಂಟೈನ್ ಮಾಡಿಲ್ಲ ಅಂದರೆ ಇದನ್ನು ನೆಕ್ಸ್ಟ್ ಮಂತಿಗೆ ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ. ಈಗಲೇ ನಾನು ಹೇಳ್ತಾ ಇದ್ದೀನಿ. ಇದನ್ನು ಎಷ್ಟು ನೀಟಾಗಿ ಯೂಸ್ ಮಾಡ್ತೀರೋ ಅಷ್ಟು ನೀಟಾಗಿರುತ್ತೆ ನಿಮ್ಮ ಬಾಡಿನೂ ಕೂಡ. ಇದರಲ್ಲಿ ಇನ್ಫೆಕ್ಷನ್ನು ಆಗೋವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ನೀಟಾಗಿ ಮೇಂಟೈನ್ ಮಾಡಬೇಕು. ನಮ್ಮ ತಟ್ಟೆ ಎಷ್ಟು ಕ್ಲೀನಾಗಿರುತ್ತೆ ಊಟ ಮಾಡುವಾಗ, ಅದೇ ಥರ ಇದು ಕೂಡ ಕ್ಲೀನಾಗಿರಬೇಕು. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Love you all. ಆದರೆ ಇದರಲ್ಲಿ ಏನಾದರೂ ಡೌಟ್ ಇದ್ದರೆ, ಇದರಲ್ಲಿ ಇನ್ನೂ ಗೊತ್ತಾಗಲಿಲ್ಲ, ಅದನ್ನು ಹೆಂಗೆ ಯೂಸ್ ಮಾಡೋದು ಅಂತ ಗೊತ್ತಾಗಲಿಲ್ಲ ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಿದ್ದೀನಿ. Okay, bye.